ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಕರ್ನಾಟಕ ಏಕೀಕರಣವಾಗಿ 69ನೇ ವರ್ಷಾಚರಣೆಯ ಸುಸಂದರ್ಭದಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ ಹಿನ್ನೆಲೆ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ನವೆಂಬರ್ ತಿಂಗಳು ಪೂರ್ತಿ ಕನ್ನಡ ಆರತಿ ಕನ್ನಡ ಜಾಗೃತಿ ಅಭಿಯಾನ ಹಮ್ಮಿಕೊಂಡಿದೆ. ನಮ್ಮ ಕುಷ್ಟಗಿಯ ಗಣ್ಯಮಾನ್ಯರು ಈ ಅಭಿಯಾನದಲ್ಲಿ ಪ್ರತಿನಿತ್ಯ ಒಬ್ಬರು ಪಾಲ್ಗೊಂಡು ತಮ್ಮ ಅಭಿಪ್ರಾಯ ಮಂಡಿಸುತ್ತಿದ್ದಾರೆ. ಶನಿ ಎಂದೇ ಚಿರಪರಿಚಿತರಾಗಿರುವ ಕುಷ್ಟಗಿ ಬಾಲಕಿಯರ ಸರ್ಕಾರಿ ಪ್ರೌಢಶಾಲಾ ಸಹ ಶಿಕ್ಷಕರಾಗಿರುವ ಡಾಕ್ಟರ್ ಶರಣಪ್ಪ ನಿಡಶೇಶಿ 3 ದಶಕಗಳಿಂದ ಕನ್ನಡ ಸಾರಸ್ವತ ಲೋಕಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ನೀಡಿದ್ದಾರೆ. ಕವಿ, ಲೇಖಕ, ಸಂಶೋಧಕರಾಗಿ ಡಾಕ್ಟರ್ ಶನಿಯವರು ಇಲ್ಲಿಯವರೆಗೆ 23 ಪುಸ್ತಕಗಳನ್ನು ಸಾರಸ್ವತ ಲೋಕಕ್ಕೆ ಅರ್ಪಿಸಿದ್ದಾರೆ. ಪಾರಂಪರಿಕ ಕಸುಬುಗಳು ಎಂಬ ವಿಷಯದ ಮೇಲೆ ಹಂಪಿ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿ ಪಡೆದಿದ್ದಾರೆ. ಶಾಲಾ ಕೋಣೆಯಲ್ಲಿ ಒಬ್ಬ ಸಂಶೋಧಕ ಶಿಕ್ಷಕರಾಗುವ ಇವರು ಬೋಧನಾ ಸಮಯದಲ್ಲಿ ವಿವಿಧ ಪ್ರಯೋಗಗಳನ್ನು ಅನುಸರಿಸುತ್ತಾರೆ. 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ದೃಷ್ಟಿಯಿಂದ ಸವಿಬುತ್ತಿ ಎಂಬ ಅಭ್ಯಾಸ ಪುಸ್ತಕಗಳನ್ನು ಹಾಗೂ ಸ್ಪರ್ಧಾತ್ಮಕ ಪರೀಕ್ಷಾ ಕೈಪಿಡಿಯನ್ನು ಹೊರತಂದಿದ್ದಾರೆ. ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಹೊರತಂದ ನೆತ್ತಿಬುತ್ತಿ, ಜಿಲ್ಲಾ ಶಿಕ್ಷಣ ಹಾಗೂ ತರಬೇತಿ ಇಲಾಖೆಯಿಂದ ಕಲಿಕಾ ಸುದೆ ಹಾಗೂ ಸ್ವಾತಂತ್ರ್ಯಾಮೃತ ಪುಸ್ತಕಗಳನ್ನು ಸಂಪಾದಿಸಿದ ಕೀರ್ತಿ ಇವರಿಗಿದೆ. ಪ್ರಜಾವಾಣಿ ಸೇರಿದಂತೆ ಸಂಯುಕ್ತ ಕರ್ನಾಟಕ ಹಾಗೂ ಇನ್ನೂ ಇತರೆ ರಾಜ್ಯ ಮಟ್ಟದ ಪತ್ರಿಕೆಗಳಲ್ಲಿ ನೂರಾರು ಲೇಖನಗಳನ್ನು ಬರೆದು ಈ ಭಾಗದ ಸಾಂಸ್ಕೃತಿಕ ಹಿರಿಮೆಯನ್ನು ರಾಜ್ಯ ಮಟ್ಟದವರೆಗೆ ಪರಿಚಯಿಸಿದ ಕೀರ್ತಿ ಇವರದಾಗಿದೆ. ಡಾಕ್ಟರ್ ಶರಣಪ್ಪ ನಿಡಶೇಶಿ ಅವರು ನಮ್ಮ ವಾಹಿನಿಯ ಕನ್ನಡ ಆರತಿ ಕನ್ನಡ ಜಾಗೃತಿ ಅಭಿಯಾನದ ವೇದಿಕೆಯಲ್ಲಿ ತಮ್ಮ ಅಭಿಪ್ರಾಯ ಹಂಚಿಕೊಳ್ಳಲಿದ್ದಾರೆ. ಈ ಒಂದು ಸಂಚಿಕೆಯ ವಿಶೇಷವೇನೆಂದರೆ ಇಲ್ಲಿ ಸಾಹಿತಿಯೊಬ್ಬರು ಮತ್ತೊಬ್ಬ ಸಾಹಿತಿಯ ಸಂದರ್ಶನ ಮಾಡಲಿದ್ದಾರೆ. ಅಂತಹ ಅವಕಾಶ ಇಂದು ದೊರಕಿದೆ. ಅವರಿಬ್ಬರ ಮಾತಿಗೆ ನಾವೆಲ್ಲರೂ ಕಿವಿಯಾಗೋಣ ಬನ್ನಿ.
ನಮಸ್ಕಾರ ಡಾಕ್ಟರ್ ಶರಣಪ್ಪ ನಿಡಶೇಶಿ ಅವರೇ.
ನಮಸ್ಕಾರ ಸರ್.
DG ಪಕ್ಕಾ ಸುದ್ದಿ ವಾಹಿನಿಯಿಂದ ನವೆಂಬರ್ ತಿಂಗಳದ ಪೂರ್ಣ ಮಾಸದವರೆಗೆ ಕನ್ನಡ ಆರತಿ ಕನ್ನಡ ಜಾಗೃತಿ ಅಂತಕ್ಕಂಥ ಒಂದು ಶೀರ್ಷಿಕೆಯಡಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಒಂದು ಸಂದರ್ಭಕ್ಕನುಸಾರವಾಗಿ ಆ ಒಂದು ವಾಹಿನಿ ನಮ್ಮಿಬ್ಬರ ಭೇಟಿಯನ್ನು ಇಂಥ ಒಂದು ಸಂದರ್ಭದೊಳಗೆ ಮಾಡಿಸ್ತಲ್ಲ, ನಾವು ಅದಕ್ಕೆ ಕೃತಜ್ಞತೆಯನ್ನು ಹೇಳಬೇಕು. ಈ ಸಮಯವನ್ನು ನಾವು ಕೂಡ ನಾನು ಬಹಳ ಖುಷಿಯನ್ನು ಅನುಭವಿಸ್ತೀನಿ. ಹಾಗೆ ಕನ್ನಡ ಸಾರಸ್ವತ ಲೋಕಕ್ಕೆ ಸುಮಾರು 3 ದಶಕಗಳಿಂದ ತಾವು ಕೊಡುಗೆಯನ್ನು ನೀಡ್ತಾ ಬಂದಿದ್ದೇವೆ. ನಮ್ಮ ಉತ್ತರ ಕರ್ನಾಟಕದ ಭೌಗೋಳಿಕ ಹಿನ್ನೆಲೆಯನ್ನು ಇಟ್ಕೊಂಡು ಬೆಳೆದಿದ್ರು ಕೂಡ ಇಡೀ ದಕ್ಷಿಣ, ಇಡೀ ಕರ್ನಾಟಕವೇ ಪ್ರತಿನಿಧಿಸುವ ರೀತಿಯಲ್ಲಿ ನಿಮ್ಮ ಬರಹಗಳನ್ನು ನಾವು ಗಮನಿಸ್ತಾ ಇದ್ದೇವೆ. 23 ಪುಸ್ತಕಗಳನ್ನು ಬರೆದಿರ್ತಕ್ಕಂಥ ನೀವು ಒಂದು ಸಾರಸ್ವತ ಲೋಕಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಬಹಳ ದೊಡ್ಡದು.
ಈ ಸಂದರ್ಭದಲ್ಲಿ ಅಷ್ಟೊಂದು ಸಾಹಿತ್ಯದ ಒಂದು ಪ್ರೇರಣೆ ಆಗಲಿಕ್ಕೆ ಕಾರಣ ಏನು? ಅಥವಾ ನಿಮ್ಮ ಕುಟುಂಬದ ಹಿನ್ನೆಲೆ ಏನಾದರೂ ಇತ್ತೆ, ಅಥವಾ ಆ ಒಂದು ಬರಬೇಕು ಅಂತಕ್ಕಂಥ ನಿಮ್ಮದೇ ಆಗಿರ್ತಕ್ಕಂಥ ಒತ್ತಡ ಇತ್ತು ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಅದಕ್ಕೆ ತಾವು ಏನು ಹೇಳಿಕ್ಕೆ ಇಷ್ಟಪಡ್ತೀರಿ?
ಮೊದಲನೇದಾಗಿ BG+ ಸುದ್ದಿವಾಹಿನಿ ಏನಿದೆ, ಇದು ಈ ಕನ್ನಡ ಮಾಸದ ಅಂದರೆ ಇದು ಮಾಸದ ಮಾಸಲಾರದ ಮಾಸದ ಮಾಸ ಇದು.
ಎಸ್, ಮಾಸದ ಮಾಸದ ಹಾಂ
ಹಾಗಾಗಿ ಇದು ಸದಾ ನೆನಪಿನಲ್ಲಿ ಉಳಿತದೆ. ಕಾರಣ ಏನು ಅಂದರೆ, ಕನ್ನಡ ಆರತಿ ಕನ್ನಡ ಜಾಗೃತಿ ಅನ್ನುವಂಥ ವಿಶೇಷ ಅಭಿಯಾನ ಕಾರ್ಯಕ್ರಮ ಇವರು ಹಮ್ಮಿಕೊಂಡಿದ್ದು ನಿಜವಾಗಿಯೂ ಕೂಡ ಒಂದು ಅವಿಸ್ಮರಣೀಯ ಅಂತ ಭಾವಿಸ್ತಾ, ಇನ್ನೊಂದು ಅವಿಸ್ಮರಣೀಯಕ್ಕೆ ನಾವೀಗ ಸಾಕ್ಷಿಯಾಗಿದ್ದೀವಿ.
ಹ್ಞೂ
ಮಿತ್ರರಾಗಿ ತಾವು ಗೊತ್ತು, ಲೇಖಕರಾಗಿ ಗೊತ್ತು, ಮತ್ತು ಸಹ ವೃತ್ತಿ ಬಾಂಧವರಾಗಿ ಗೊತ್ತು. ಮೊಟ್ಟ ಮೊದಲ ಬಾರಿಗೆ ತಾವು ಸಂದರ್ಶಕರು ಕೂಡ ಆಗಿದ್ದೀರಿ.
ಹೌದು ಹೌದು.
ಹಾಗಾಗಿ ತಮಗೂ ಕೂಡ ವಿಶೇಷವಾಗಿರ್ತಕ್ಕಂಥ ಕೃತಜ್ಞತೆಗಳನ್ನು ನಾನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಸಾಹಿತ್ಯಕ್ಕೆ ನಾನು ಬರೋದಕ್ಕೆ ಮುಖ್ಯವಾದ ಕಾರಣ ನನ್ನ ಪ್ರಾಥಮಿಕ ಶಾಲೆ ಮತ್ತು ನನ್ನ ಪ್ರಾಥಮಿಕ ಶಾಲೆಯ ಗುರುಗಳು.
ಹ್ಞೂ
ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಿಡಶೇಸಿಯಲ್ಲಿ ನನ್ನ ಪ್ರಾಥಮಿಕ ಶಿಕ್ಷಣವನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ನನ್ನ ನೆಚ್ಚಿನ ಗುರುಗಳು ದಿವಂಗತ ಶ್ರೀ ರಂಗರಾವ್ ಮುಜುಮ್ದಾರ್ ಮೇಷ್ಟ್ರು ಅವರು. ನನಗೆ ಓದಿನ ಗೀಳು ಆಗಲೇ ಎಷ್ಟಿತ್ತು ಅಂದರೆ, ಸುಮಾರು 4ನೇ ತರಗತಿಯಲ್ಲಿದ್ದಾಗಲೇ ಭಾರತ ಭಾರತಿ ಅನ್ನುವಂಥ ಸಣ್ಣ ಪುಸ್ತಕಗಳು ಲೈಬ್ರರಿಯಲ್ಲಿದ್ದವು. ಸಣ್ಣದೊಂದು ಕಟ್ಟಿಗೆ ಪೆಟ್ಟಿಗೆ, ಅದುವೇ ಲೈಬ್ರರಿ ನಮಗೆ. ಆ ಸಂದರ್ಭದಲ್ಲಿ ನಾನು ಒಂದು ಪುಸ್ತಕ ತೊಗೊಂಡ್ರೆ ಓದೋವರೆಗೂ ಪೂರ್ತಿ ಮುಗಿಸೋವರೆಗೂ ಬಿಡ್ತಿರ್ಲಿಲ್ಲ. ಅದನ್ನು ಗ್ರಹಿಸಿರ್ತಕ್ಕಂಥ ನಮ್ಮ ಶಿಕ್ಷಕರು ಆ ಗ್ರಂಥಾಲಯದ ಕೀಯನ್ನೇ ನನಗೆ ಕೊಟ್ಟರು.
ಓಹ್, ನೈಸ್.
ನಾನು ಕೆಲಸ ಏನು ಅಂದರೆ, ನಾನು ನನ್ನ ಎಲ್ಲ ಮಿತ್ರರಿಗೂ ಕೂಡ ಆ ಪುಸ್ತಕಗಳನ್ನು ಕೊಡಬೇಕು, ಕೊಟ್ಟ ನಂತರ ಮತ್ತೆ ನಮ್ಮಲ್ಲಿ ಎಕ್ಸ್ಚೇಂಜ್ ಮಾಡ್ಕೋಬೇಕು. ಈ ಒಂದು ರೂಢಿ ಹಾಕಿ ಕೊಟ್ಟರು. ಹಾಗಾಗಿ ನಾನು ಆಗಲೇ ಸುಮಾರು 4-5ನೇ ತರಗತಿಯಲ್ಲಿದ್ದಾಗಲೇ ಆ ಪುಸ್ತಕಗಳನ್ನೆಲ್ಲ ಓದಿಬಿಟ್ಟೆ.
ಹ್ಞೂ
ಓದುವ ಹವ್ಯಾಸ ಯಾರಿಗಿರ್ತೈತೋ, ಓದುವ ರುಚಿ ಯಾರಿಗೆ ಎತ್ತಿರ್ತೋ ಅವರು ಮುಂದೆ ಬರೆಯುವ ಒಂದು ಹಂತಕ್ಕೆ ತಲುಪ್ತಾರೆ ಅನ್ನೋದಕ್ಕೆ ನನ್ನ ಆ ಪ್ರಾಥಮಿಕ ಶಾಲಾ ವಾತಾವರಣವೇ ನನಗೆ ಪೂರಕವಾಗಿರ್ತಕ್ಕಂಥ ಒಂದು ಅವಕಾಶವನ್ನು ಒದಗಿಸಿಕೊಡ್ತು ಅಂತ ಹೇಳಬಲ್ಲೆ.
ಹ್ಞೂ ಹ್ಞೂ
ಅದು ಏನಾಯಿತು ಅಂದರೆ, ಹೀಗೆ ಬರಿತಾ ಬರಿತಾ ಹೋದಾಗ ನಾನು ನನ್ನ ಒಂದು ಸಾಹಿತ್ಯಿಕ ಚಿಂತನೆ ಏನಾಯಿತು ಅಂದರೆ, ಈ ರೀತಿ ನಾವು ಮಾಡ್ಬೋದಲ್ಲ ಅಂತ ನನ್ನೊಂದು ಸಣ್ಣದೊಂದು ಆಸೆ ಇರ್ತಿತ್ತು. ಏನಂದರೆ, ನನ್ನ ಹೆಸರು ಪ್ರಿಂಟ್ ಆಗಬೇಕು,
ಮುದ್ರಣದಲ್ಲಿ ಬರಬೇಕು.
ಮುದ್ರಣದಲ್ಲಿ ಬರ್ಬೇಕು ನನ್ನ ಹೆಸರು.
ಹ್ಞೂ
ಅದಕ್ಕೆ ನಾನು ಹೆಂಗೆ ಮಾಡ್ತಿದ್ದೆ ಅಂದ್ರೆ, ಬಹುಶಃ ಅದು ಕೂಡ ಇದಕ್ಕೆ ಪ್ರೇರಣೆ ಆಗ್ಬೋದು ಅಂತ ಅನ್ಕೋತೀನಿ.
ಮದುವೆ ಪತ್ರಗಳಲ್ಲಿ ಯಾರ್ದಾದ್ರೂ ಶರಣಪ್ಪ ಅನ್ನುವಂಥ ಹೆಸರಿತ್ತಂದ್ರೆ ಅದನ್ನಷ್ಟ ಕಟ್ ಮಾಡ್ಕೊಂಡು ನಾನು ನೋಟ್ಬುಕ್ಕಿಗೆ ಅಂಟಿಸ್ಕೊಳ್ತಿದ್ದೆ.
ಹಾಂ ಹಾಂ ಹಾಂ
ಅದು ಏನಾಯಿತು ಅಂದ್ರೆ ನನ್ನ ಹೆಸರು ಪ್ರಿಂಟ್ ಆಗಬೇಕಲ್ಲ, ಏನು ಮಾಡಬೇಕು ಅನ್ನುವಂಥದ್ದು ನನ್ನ ಒಂದು ಆಲೋಚನೆ ಆಗಿತ್ತು.
ಹಾಂ
7ನೇ ಕ್ಲಾಸಿನಲ್ಲಿ ನಾನು ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆ ಕುಷ್ಟಗಿಯಲ್ಲಿ ಓದ್ತಾ ಇರಬೇಕಾದಾಗ ಅರಳು ಮಲ್ಲಿಗೆ ಅನ್ನುವಂಥ ಒಂದು ಪುಸ್ತಕ ತರ್ತೀವಿ, ಕುಷ್ಟಗಿ ತಾಲೂಕಾ ಮಟ್ಟದ್ದು ಶೈಕ್ಷಣಿಕ ಪತ್ರಿಕೆ ಅದು. ಆಗ ನನ್ನ ಎಲ್ಲ ಮಿತ್ರರು, ಅನೇಕ ಮಿತ್ರರು ಕವಿತೆಗಳನ್ನು ಬರೆದ್ರು, ಕತೆಗಳನ್ನು ಬರೆದ್ರು, ಏನೇನೋ ಬರೆದ್ರು. ನಾನು ಕೂಡ ಹಳ್ಳಿಯವನಾಗಿದ್ದರಿಂದ ಸಂಕೋಚದಿಂದಲೇ ಒಂದು ಚುಟುಕು ಬರೆದು ಕಳಿಸಿದ್ದೆ. ಪ್ರಿಂಟಾಗಿ ಬಂದ ನಂತರ ನೋಡಿದಾಗ ಯಾರ ಕವಿತೆಗಳು, ಯಾರ ಚುಟುಕಗಳು, ಯಾವ ಕತೆಗಳು ಪ್ರಕಟ ಆಗಿರಲಿಲ್ಲ. ಪ್ರಕಟ ಆಗಿದ್ದು ವಿದ್ಯಾರ್ಥಿಗಳ ಪರವಾಗಿ ನಂದು ಒಬ್ಬ ತಂದೆ.
ಹ್ಮ್
ಮೊಟ್ಟ ಮೊದಲ ಬಾರಿಗೆ ನನ್ನ ಹೆಸರು ಶರಣಪ್ಪ ನಿಡಶೇಸಿ, 7ನೇ ತರಗತಿ ಬಿ ವಿಭಾಗ ಅಂತ ಬರೆದದ್ದನ್ನು ಇಡಿಯಾಗಿ ಕಟ್ ಮಾಡ್ಕೊಂಡು ನನ್ನ ನೋಟ್ಬುಕ್ ಕಾಣಿಸ್ಕೊಂಡಿದ್ದೆ.
ಹ್ಮ್ ಹ್ಮ್
ಆ ಚುಟುಕದ ಹೆಸರು ಎಷ್ಟಿದ್ದವು ಅಂತ.
ಓಹೋ.
ನನ್ನ ಮೊಟ್ಟ ಮೊದಲನೆಯ ಒಂದು ಸಾಹಿತ್ಯಕ್ಕೆ ಕಾಲಿಟ್ಟಿದ್ದು ಆ ಚುಟುಕದಿಂದ, ಎಷ್ಟಿದ್ದವು ನೆನಪಿದೆ.
ಆ ಆ ಚುಟುಕಿ ನೆನಪಿದೆನಾ? ಹೇಳ್ರಿ ನೋಡೋಣ.
ಒಂದು ಸಾರಿ ಕ್ಲಾಸಿನಲ್ಲಿ ಶಿಕ್ಷಕರು ಬಂದ ತಕ್ಷಣ ನಮ್ಮ ಮಕ್ಕಳಿಗೆ ಬೇಜಾರಾಗಿರ್ತದೆ. ಒಂದು ಕತೆ ಹೇಳ್ರಿ, ಕತೆ ಹೇಳ್ರಿ ಅಂತ ಮಕ್ಕಳೆಲ್ಲರೂ ಮೇಷ್ಟ್ರನ್ನ ಪೀಡಿಸ್ತಿರ್ತಾರೆ. ಆ ಮೇಷ್ಟ್ರಿಗೆ ಪಾಠ ಮುಗಿಸ್ಬೇಕಾಗಿರುತ್ತೆ.
ಹ್ಮ್
ಏನಾದರೂ ಒಂದು ಕ್ವಶನ್ ಕೇಳಿ ಅವ್ರನ್ನ ನಿಲ್ಲಿಸ್ಬೇಕು ಅಂತ ಹೇಳಿ ಅವ್ರು ಏನು ಮಾಡ್ತಾರೆ ಅಂತಂದರೆ, ಒಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಉತ್ತರ ಹೇಳಿದರೆ ನಿಮಗೆ ನಾ ಕತೆ ಹೇಳ್ತೀನಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅವಾಗ ಮಕ್ಕಳೆಲ್ಲ ಆಯಿತು ನಾವು ಹೇಳ್ತೀವಿ ಅಂತಾರೆ. ಅವಾಗ ಅವ್ರು ಹೇಳ್ತಾರೆ, ನೀವು ಈಗ ಕ್ಲಾಸ್ ರೂಮಿಗೆ ಬಂದು ಕುಂತೀರಿ, ಬರುವಾಗ ಮೆಟ್ಲುಗಳನ್ನು ಹತ್ತಿ ಬಂದೀರಿ, ಎಷ್ಟು ಮೆಟ್ಲಿದ್ವು, ಯಾರು ಕರೆಕ್ಟಾಗಿ ಉತ್ತರ ಕೊಡ್ತೀರಿ, ಕರೆಕ್ಟಾಗಿ ಉತ್ತರ ಕೊಟ್ಟರೆ ನಾನು ನಿಮಗೆ ಒಂದು ಕತೆ ಹೇಳ್ತೀನಿ ಅಂತ ಹೇಳ್ತಾರೆ.
ಹ್ಮ್ ಓ ಹಾಂ ಹಾಂ
ಅವಾಗ ಯಾರೂ ಎಣಿಸಿರಲ್ಲ, ಮೆಟ್ಲುಗಳನ್ನ ಹತ್ತಿ ಬರಬೇಕಾದಾಗ ಯಾರೂ ಮೆಟ್ಲುಗಳನ್ನು ನಾವು ಎಣಿಸಿರೋದಿಲ್ಲ.
ಹೌದು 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 ಹೌದು.
ಅವಾಗ ಒಬ್ಬ ಕಿಲಾಡಿ ವಿದ್ಯಾರ್ಥಿ ಹೇಳ್ತಾನೆ, ಸರ್ ತಾವು ಮನೆಯಿಂದ ಬಂದಿರಾ?
ಹ್ಮ್ ಮನೆಯಿಂದ ಮೆಟ್ಟು.
ಹೌದು, ಮನೆಯಿಂದ ಬಂದೀವಿ. ಮನೆಯಿಂದ ಬಂದಿರಲ್ಲ?
<laughs>
ಇಲ್ಲ ಇಲ್ಲ, ಇದು ವಿಶೇಷ.
ಹಾಂ
ಮನೆಯಿಂದ ಬಂದಿದ್ದೀರಲ್ಲ? ಹೌದು, ಮನೆಯಿಂದ ಬಂದೀನಿ. ಬರುವಾಗ ನಿಮ್ಮ ಶ್ರೀಮತಿ ಅವರು ನೋಡಿ ಬಂದಿದ್ದೀರಿ?
ಹೆಜ್ಜೆಗಳು. ಹಾಂ ಹಾಂ
ಹೌದು, ನೋಡಿ ಬಂದಿದ್ದೀನಿ. ಅವ್ರ ಕೈಯಲ್ಲಿ ಬಳೆ ಎಷ್ಟಿದ್ವು?
ಓ
ಶಿಕ್ಷಕರು ತೆಪ್ಪಗಾಗ್ತಾರೆ, ವಿಧಿ ಇಲ್ಲದೆ ಕಥೆಯನ್ನು ಹೇಳ್ತಾರೆ.
ಹ್ಮ್ ಹಾಂ ಹಾಂ ಓ ನೈಸ್ ನೈಸ್.
ಇದು ಚುಟುಕು ನಂದು, ಎಷ್ಟಿದ್ದವು ಅನ್ನುವಂಥದ್ದು ಇದು ಪ್ರಕಟ ಆಗಿತ್ತು.
ಹಾಂ ಹ್ಮ್
ಹಾಗಾಗಿ ಆ ಅವತ್ತಿನಿಂದ ನಾನು 7ನೇ ತರಗತಿಯಲ್ಲಿ ಬರೆಯೋದಕ್ಕೆ ಶುರು ಮಾಡಿದ್ದು. ಇವತ್ತು 23 ಕೃತಿಗಳನ್ನು ಸಾರಸ್ವತ ಲೋಕಕ್ಕೆ ಕೊಡುವಷ್ಟು ಸುಮಾರು ತಾವು ಹೇಳಿದಂತೆ ನೂರಾರು ಲೇಖನಗಳನ್ನು ಕನ್ನಡ ಮತ್ತು ಆಂಗ್ಲ ಎರಡರಲ್ಲೂ ಕೂಡ ಬರೆಯೋದಕ್ಕೆ ನನಗೆ ಶಕ್ತಿ ನೀಡಿದ್ದು ನನ್ನ ಪ್ರಾಥಮಿಕ ಆ ವಾತಾವರಣ.
ಲೇಖನಗಳನ್ನು ಆಂಗ್ಲ ಆಂಗ್ಲ ಹೌದು. ಹ್ಮ್ ಶರಣಪ್ಪ ಅವರೇ, ಈಗ ನಮ್ಮ ಉತ್ತರ ಕರ್ನಾಟಕ ಗಂಡು ಮೆಟ್ಟಿದ ಸ್ಥಳ ಅಂತ ನಾ ಹೇಳ್ತೀನಿ. ಹಂಗೆ ಹೇಳಿದರೆ ಲಿಂಗ ತಾರತಮ್ಯನ ಅನ್ನಿಸ್ಬೋದು ಅಂತ ಅನಿಸ್ತದ.
ಇಂಥ ಒಂದು ಪ್ರದೇಶದಲ್ಲಿ ನಾವು ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕಕ್ಕೆ ಹೋಲಿಕೆ ಕೊಟ್ಟರೆ ಉತ್ತರ ಕರ್ನಾಟಕದಲ್ಲಿಯೇ ಕನ್ನಡವನ್ನು ಬೆಳೆಸ್ತಕ್ಕಂಥ ಕಲಿಗಳು ಅಂತಕ್ಕಂಥದ್ದು ನಮಗೆ ಕಂಡು ಬರ್ತದೆ. ಆ ಉದಾಹರಣೆಗೆ ಹೇಳಬೇಕಂದ್ರೆ ದೊಡ್ಡಾಟ, ಸಣ್ಣಾಟ, ಶ್ರೀಕೃಷ್ಣ ಪಾರಿಜಾತ ಇವುಗಳನ್ನು ಅನಕ್ಷರಸ್ಥರ ಬಾಯಲ್ಲಿ ಕೂಡ ಸ್ಪಷ್ಟವಾಗಿರ್ತಕ್ಕಂಥ ಕನ್ನಡ ಪದಗಳ ಬಳಕೆ ಆಗ್ತದೆ. ಆ ಒಂದು ಇದನ್ನು ಹೇಳಿಕೆ ಮಾತುಗಳನ್ನು ಬೇರೆಯವರು ಹೇಳಿದರೆ ಎಷ್ಟೋ ಆಂಗ್ಲ ಪದಗಳು ಅದರಿಗೆ ಮಿಶ್ರಣ ಆಗುವ ಸಾಧ್ಯತೆ ಇರ್ತದೆ. ಹಾಗಿದ್ಮೇಲೆ ನಮ್ಮ ಕನ್ನಡದ ಬೆಳವಣಿಗೆಗೆ ಇವೆಲ್ಲ ಪೂರಕ ಆಗ್ತವಂತೀರ, ಅಥವಾ ಇಷ್ಟಿದ್ರೂ ಕೂಡ ಕನ್ನಡಕ್ಕೆ ಮುಂದೊಂದು ದಿವಸ ಕುತ್ತು ಬರ್ತದ ಅಂತಕ್ಕಂತಹ ಒಂದು ಆತಂಕ ಏನಾದರೂ ಇದೆಯಾ?
ಖಂಡಿತ ತಾವು ಕೇಳಿರ್ತಕ್ಕಂಥ ಪ್ರಶ್ನೆ ಅತ್ಯಂತ ಸೂಕ್ತವಾಗಿದೆ. ಮುಂದೊಂದು ದಿನ ಕನ್ನಡಕ್ಕೆ ಕುತ್ತು ಬರುವಂತಹ ಸಂದರ್ಭ ಎದುರಾಗುವಂಥ ಎಲ್ಲ ಸಾಧ್ಯತೆಗಳು ಇವೆ ಅನ್ನುವಂಥದ್ದು ನನ್ನ ಭಾವನೆ. ತಾವು ಹೇಳಿದಂತೆ ಈ ಜನಪದರು ಏನಿದ್ರಲ್ಲ, ಜನಪದರ ಕನ್ನಡ ಅದು ಅಚ್ಚ ಕನ್ನಡ, ಅಚ್ಚಳಿಯದ ಕನ್ನಡ.
ಹ್ಮ್ ಹ್ಮ್
ಆದರೆ ಇವತ್ತು ಏನಾಗಿದೆ ಅಂದರೆ ಎಲ್ಲರೂ ಕೂಡ ಅದನ್ನೇ ಅಂತಾರೆ, ಏನು ಇಂಗ್ಲೀಷ್ ಪದ ಬಳಸ್ತಾರೆ, ಇಂಗ್ಲೀಷ್ ಪದ ಬಳಸ್ತಾರೆ. ಸ್ವಾಮಿ, ಬರೀ ಇಂಗ್ಲೀಷ್ ಒಂದೇ ಬಳಸ್ತಾ ಇಲ್ಲ, ನಾವು ಮಧ್ಯ ಮಧ್ಯದಲ್ಲಿ ಬೇರೆ ಬೇರೆ ಭಾಷೆಯ ಪದಗಳನ್ನು ಬಳಸ್ತಾ ಇದ್ದೀವಿ. ನಮ್ಗೆ ಅಚ್ಚ ಕನ್ನಡದ ಪದಗಳು ಯಾವುವು, ಬೇರೆ ನಾವು ಬಳಕೆ ಮಾಡ್ಕೊಂಡಿರ್ತಕ್ಕಂಥವು ಯಾವುವು ಅನ್ನುವಂಥದ್ದು ವ್ಯತ್ಯಾಸ ಬಹಳ ಜನರಿಗೆ ಗೊತ್ತಿಲ್ಲ.
ಹ್ಮ್ ಹೈದರಾಬಾದು, ರಾಯಚೂರು, ರಾಯಚೂರು, ಯಾದಗಿರ, ಸುರಪುರ, ಶಾಪುರ್ ಕಡೆ ಹೋದರೆ ಹಿಂದಿ ಜೊತೆ ಉರ್ದು ಪದಗಳು ಕೂಡ ಅಲ್ಲಿ ಸೇರ್ತವೆ.
ಎಸ್ ಎಸ್ ನಮ್ಮಲ್ಲಿ ಈಗ ಸಾಕಷ್ಟು ಅದಾವು, ಖಾನಾವಳಿ, ದವಾಖಾನೆ, ಇವೆಲ್ಲವೂ ನಮ್ಮ ಅಲ್ಲ, ಆದರೂ ಕೂಡ ನಾವು ಅವುಗಳನ್ನು ಬಳಸ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಜೊತೆಗೆ ನಮ್ಮಲ್ಲಿ ಏನಾಗಿದೆ ಅಂದರೆ ಕನ್ನಡದ ದಿಕ್ಕುಗಳು ಯಾವುವು ಅಂತ ಕೇಳಿದ್ರೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತ ಹೇಳ್ತೀವಿ.
ಅಲ್ವೇ ಅಲ್ಲ ಅದು ನಮ್ಮ.
ಅಲ್ಲ, ಸಂಸ್ಕೃತದ ಪದಗಳು ಮೂಡಣ, ಪಡವಣ, ತೆಂಕಣ, ಬಡಗಣ, ಇವು ನಮ್ಮ ಮಕ್ಕಳಿಗೆ ನಾವು ಕಲಿಸ್ತಾ ಇಲ್ಲ.
ಹ್ಮ್ ಹ್ಮ್ ಪಡವಣ. ಹಾಂ ಹ್ಮ್
ಹಾಗಾಗಿ ನಾವು ಯಾವಾಗ ನಮ್ಮ ಕನ್ನಡತನವನ್ನು ನಮ್ಮ ನರನಾಡಿಗಳಲ್ಲಿ ನಾವು ಅದನ್ನು ಸೇವಿಸ್ಕೋತೀವೋ, ಸೇರಿಸ್ಕೋತೀವೋ, ಆಗ ಮಾತ್ರ ಇವುಗಳನ್ನು ನಾವು ಬೆಳೆಸೋದಕ್ಕೆ, ಉಳಿಸೋದಕ್ಕೆ ಸಾಧ್ಯ.
ಹ್ಮ್ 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 ಹ್ಮ್
ಇನ್ನೂ ಒಂದು ವಿಶೇಷ ಏನಂದರೆ, ಸರಿ ನೀವು ಹೇಳೋದು ಸತ್ಯ, ಇಂಗ್ಲೀಷಿನ ದಾಳಿ ಕನ್ನಡದ ಮೇಲೆ ಅಷ್ಟೇ ಅಲ್ಲ, ಭಾರತದ ಎಲ್ಲ ಭಾಷೆಗಳ ಮೇಲೆ ಕೂಡ ಆಗಿದೆ.
ಹ್ಮ್ ಎಲ್ಲ ಭಾಷೆಗಳ ಮೇಲೆ ಅದು ಸವಾರಿ ಆಗ್ತಾ ಇದೆ.
ಹಾಗಾಗಿ ಕನ್ನಡದಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಇಂಗ್ಲೀಷಿನ ಪದಕ್ಕೆ ಉ ಪ್ರತ್ಯಯ ಸೇರಿಸ್ಕೊಂಡ್ಬಿಡ್ತೀವಿ, ಅದು ನಮ್ಮದು.
ಹ್ಮ್ ಹ್ಮ್ ಆ ಹ್ಮ್
ಉ ಪ್ರತ್ಯಯ ಸೇರ್ಸ್ಕೊಂಡ ತಕ್ಷಣ ನಮ್ಮದು.
ಹ್ಮ್ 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 ಹ್ಮ್
School school, bag bag, mike mike, rail rail, bus bus, ಕೊನೆಗೆ ಉ ಪ್ರತ್ಯಯ ಸೇರಿಸ್ಕೊಂಡ್ಬಿಟ್ರೆ ಅದು ನಮ್ಮದು.
ಹ್ಮ್
ಆ ಭಾವನೆಯಲ್ಲಿ, ಆ ಭ್ರಮೆಯಲ್ಲಿ ನಾವಿದ್ದೇವೆ.
ಹ್ಮ್
ಬಹುತೇಕ ನಮ್ಮ ಬಳಕೆಯಲ್ಲಿ ಬಹುತೇಕ ಸ್ಥಾನವನ್ನು ಆಂಗ್ಲ ಭಾಷೆ ಆಕ್ರಮಿಸಿಕೊಂಡಿದೆ, ಅದು ಸತ್ಯ.
ಹ್ಮ್
ಅದ್ರ ಜೊತೆ ಜೊತೆಗೆ ಈ ನಾವು ಒಂದು ಬರೀ ನವೆಂಬರ್ ನಾಯಕರಾಗಬಾರ್ದು.
ಹಾಂ
ನವೆಂಬರ್ ಬಂತಂದ ತಕ್ಷಣ ನಮ್ಮ ತನು ಮನ ಎಲ್ಲವೂ ಕೂಡ ಕನ್ನಡಮಯ.
ಹ್ಮ್ ಹ್ಮ್
ಹಳದಿ ಕೆಂಪು, ಹಳದಿ ಕೆಂಪು ಹಾಕಿದ್ರೆ ಅಷ್ಟೇ ಸಾಲದು, ಆ ಕೆಂಪು ರಕ್ತದಲ್ಲಿ ಹಳದಿಯ ಭಾವನೆಯನ್ನು ಕೂಡ ನಾವು ಸೇರಿಸ್ಬೇಕಾಗಿದೆ.
ಹೌದು.
ಇರಲಿಲ್ಲ ಅಂದರೆ ನಮ್ಮ ಕನ್ನಡ ಭಾಷೆ ಖಂಡಿತ ಕುತ್ತು ಬರುವಂಥ ಸಾಧ್ಯತೆ ಇದೆ.
ಹ್ಮ್
ನಮ್ಮಲ್ಲಿ ಏನು ಮಾಡ್ತಾರೆ, ಆ ನವೆಂಬರ್ ಬಂತ ಅಂದ ತಕ್ಷಣನೇ ಆಂಗ್ಲ ಭಾಷೆಯ ಒಂದು ಬೋರ್ಡ್ಗಳಿಗೆ ಮಸಿ ಬಳಿಯೋದು, ಇತರೆ ಭಾಷೆ ಮಸಿ ಬಳಿಯೋದು, ಅದು ಆ ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್
ಸರಿ, ಒಪ್ಕೊಳ್ಳೋಣ, ಎಸ್, ಪ್ರೀತಿ ಒಪ್ಪಿಗೆ ಅಂತೀವಿ, ಭಾಷಾಭಿಮಾನ ಒಪ್ಕೋತೀವಿ.
ಆ ಪ್ರೀತಿಯಿಂದ ಅದನ್ನೆಲ್ಲ ಗಳಿಸ್ಕೊಳ್ಬೇಕು ನಾವು.
ಆದರೆ ಹೊಸದಾಗಿರ್ತಕ್ಕಂತಹ ನನ್ನೊಂದು ಕಲ್ಪನೆ ಏನು ಅಂತಂದರೆ, ಈ ಕನ್ನಡ ಪರ ಸಂಘಟನೆಗಳು ಅಷ್ಟೇ ಅಲ್ಲ, ನಾವು ಕೂಡ ಎಲ್ಲೋ ಒಂದು ತಪ್ಪು ಬರೆದಿದ್ರೆ ಅದನ್ನು ತಿದ್ದುವಂಥ ಕೆಲಸ ಆಗಬೇಕಾಗಿದೆ.
ಹ್ಮ್ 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 ಹ್ಮ್
ಬೋರ್ಡಿಗೆ ಮಸಿ ಬಳಿಯೋದು ಮುಖ್ಯ ಅಲ್ಲ, ತಪ್ಪಾಗಿರುವಂತಹ ಕನ್ನಡ ಪದಗಳನ್ನು ತಿದ್ದುವಂಥ ಕೆಲಸ ಆಗಬೇಕು. ಎಷ್ಟೋ ಅಪಭ್ರಂಶಗಳನ್ನು ಬರೆದಿರ್ತಾರೆ, ಬೋರ್ಡ್ಗಳಲ್ಲಿ ಬರೆದಿರ್ತಾರೆ, ಹೋಟೆಲ್ಗಳಲ್ಲಿ ಬರೆದಿರ್ತಾರೆ, ಆಮೇಲೆ ಪತ್ರಿಕೆಗಳಲ್ಲಿ ಸಾಕಷ್ಟು ಬರ್ತವೆ. ಅವುಗಳನ್ನು ವಾಚಕರ ವಾಣಿಯ ಮೂಲಕ ತಿದ್ದುವಂಥ ಕೆಲಸ ಆಗಬೇಕು.
ಇಲ್ಲಿ ಒಂದು ಸಣ್ಣ ಪ್ರಶ್ನೆ ನಾನು ಇದು ಮಾಡ್ತೀನಿ, ನಿಮ್ದು ಅದು ಮುಂದುವರ್ಸ್ಕೊಂತೀರಿ. ಅದು ಈ ತಿದ್ದುವಂಥ ಕೆಲಸ ಆಗ್ಬೇಕಂದ್ರಲ್ಲ, ಈ ಕೊನೆ ಪಕ್ಷ ನವೆಂಬರ್ ತಿಂಗಳಲ್ಲಿ ನಾವೆಲ್ಲರೂ ಸೇರಿಕೊಂಡು, ಇವಾಗ ಫೇಸ್ಬುಕ್ ಇದೆ, ವಾಟ್ಸಪ್ ಇದೆ, ಟ್ವಿಟ್ಟರ್ ಇದೆ, ಅದರಲ್ಲಿ ಸಾಕಷ್ಟು ಕನ್ನಡ ಪದಗಳು ತಪ್ಪುಗಳಾಗಿ ನುಸುಳ್ತವೆ. ಅಥವಾ ಬರೆಯುವಾಗ ತಪ್ಪಾಗಿರ್ತವೋ ಅಥವಾ ಅವರಿಗೆ ಅದೇ ತಪ್ಪನ್ನೇ ಸರಿ ಅಂದ್ಕೊಂಡಿರ್ತಾರೋ ಗೊತ್ತಿರಲ್ಲ. ಹಾಗಿದ್ಮೇಲೆ ನಾವೆಲ್ಲರೂ ಆ ತಪ್ಪುಗಳನ್ನು ಅದೇ ವೇದಿಕೆಯಲ್ಲಿ, ಅಂದರೆ ಗುಂಪಿನಲ್ಲಿಯೇ ತಿದ್ದಬೋದಲ್ಲ. ತಿದ್ದಿದ್ರೆ ಉಳಿದವ್ರು ಎಲ್ಲರಿಗೂ ಗೊತ್ತಾಗ್ತದ ಮತ್ತು ನಾವು ಮಾಡಿರ್ತಕ್ಕಂಥ ತಪ್ಪನ್ನು ನಾವು ಆ ಕ್ಷಣದಲ್ಲಿಯೇ ಸರಿಪಡಿಸ್ಕೊಳ್ಳಿಕ್ಕೆ ಸಾಧ್ಯ ಅದ. ಈ ರೀತಿ ಮಾಡ್ಬೋದಾ?
ಖಂಡಿತ ಮಾಡ್ಬೋದು.
ಹ್ಮ್
ಆದರೆ ಕೆಲವರು ಏನು ಮಾಡ್ತಾರೆ ಅಂದರೆ, ತಮ್ಮ ಪ್ರತಿಷ್ಠೆಯ ಒಂದು ಸಂಕೇತವಾಗಿ ಅವುಗಳನ್ನು ಬಳಸಿಕೊಂಡು ದ್ವೇಷ ಮಾಡ್ತಕ್ಕಂತಹ ಒಂದು ಮನಸ್ಸುಗಳು ಕೂಡ ಇವೆ.
ಹ್ಮ್ ಹ್ಮ್
ಹಾಗಾಗಿ ನಾವು ಯಾವ ರೀತಿ ತಿದ್ದಬೇಕಂದ್ರೆ, ಉತ್ತರಗಳನ್ನು ಕೊಡುವಾಗ ಬೇಕಂದ್ರೆ ಆ ಪದ ಬಳಸಿ, ಸರಿಯಾದ ಪದವನ್ನು ಬಳಸಿ ಅದನ್ನು ಇನ್ವರ್ಟೆಡ್ ಕಾಮ ಅಥವಾ ಬೋಲ್ಡ್ ಮಾಡೋದ್ರ ಮೂಲಕ ಅವ್ರಿಗೆ ಮನವರಿಕೆ ಮಾಡ್ತಕ್ಕಂಥದ್ದು ಆಗಬೇಕಾಗಿದೆ.
ಹ್ಮ್ ಹ್ಮ್ ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಕನ್ನಡ ಪರ ಸಂಘಟನೆಗಳು ಭಾಳಷ್ಟಿವೆ.
ಹ್ಮ್ ಹ್ಮ್
ಅವುಗಳು ಈ ಒಂದು ಅಭಿಯಾನವನ್ನು ಹಮ್ಮಿಕೊಂಡ್ರೆ ನಮ್ಮ ಕನ್ನಡಕ್ಕೆ ಮತ್ತೊಂದಿಷ್ಟು ಶಕ್ತಿ ಬರುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಕನ್ನಡ ಬೋರ್ಡ್ಗಳನ್ನು ಬರೆಸುವ ಜೊತೆಗೆ ಶುದ್ಧವಾಗಿ ಬರೆಸಬೇಕು, ತಪ್ಪಿಲ್ಲದಂತೆ ಬರೆಸಬೇಕು.
ಹ್ಮ್ ಹ್ಮ್ ಹೌದು ಹೌದು.
ಆ ಒಂದು ಅಭಿಯಾನ ಹಮ್ಮಿಕೊಂಡ್ರೆ ಬಹುಶಃ ಇದು ಮತ್ತಷ್ಟು ಚೇತನ ನೀಡುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಈಗ ನಂದು ಏನು ಪ್ರಶ್ನೆ ಅಂದರೆ, ಕನ್ನಡ ಆರತಿ ಕನ್ನಡ ಜಾಗೃತಿ ಅಂತಂದು ಈ ಸಣ್ಣ ಮಟ್ಟದಲ್ಲಿ ಸ್ಥಳೀಯ ಮಟ್ಟದಲ್ಲಿ ಆರಂಭವಾಗಿರುವಂಥದ್ದು. ಇನ್ನು ಕನ್ನಡ ಭಾಷೆಯನ್ನು ಬೆಳವಣಿಗೆ ಮಾಡೋಕ್ಕೂ ಇಡೀ ರಾಷ್ಟ್ರ ಮಟ್ಟ ರಾಜ್ಯ ಮಟ್ಟ ಬಿಟ್ಬಿಡೋಣ. ಹಾಗಾದರೆ ನಮ್ಮ ಭೌಗೋಳಿಕ ಕ್ಷೇತ್ರದಲ್ಲಿ, ನಮ್ಮ ತಾಲೂಕು ಕ್ಷೇತ್ರದಲ್ಲಿ ನಾವು ನೀವೆಲ್ಲ ಅಥವಾ ಸಂಘಟನೆಗಳು ಏನು ಮಾಡಬಹುದು ಈ ಒಂದು ಭಾಷಾ ಬೆಳವಣಿಗೆಗೆ?
ಭಾಷಾ ಬೆಳವಣಿಗೆಗೆ ಮುಖ್ಯವಾಗಿ ನಮ್ಮ ಸುತ್ತಲಿನ ಪರಿಸರ ಕನ್ನಡಮಯವಾಗಬೇಕು.
ಹ್ಮ್
ನಮ್ಮಲ್ಲಿ ಬಹುತೇಕ ಜನರಿಗೆ ಏನಾಗಿದೆ ಅಂದರೆ, ಇಂಗ್ಲೀಷ್ನಲ್ಲಿ ಕರೆಸಿಕೊಳ್ಳುವ ಹುಚ್ಚು.
ಏನು ಅಂಕಲ್, ಆಂಟಿ, ಮಮ್ಮಿ ಹೋಗಿ ಮಾಮ್, ಡ್ಯಾಡ್, ಬ್ರೋ, ಇವು ಏನಾಗಿದೆ ಅಂದರೆ ಅವ್ರಿಗೆ ಒಂಥರ ಫ್ಯಾಷನ್, ಅದು ಹೋಗಬೇಕಾಗಿದೆ.
ಹ್ಮ್ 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 ಹ್ಮ್
ಹಾಗಾಗಿ ನಮ್ಮ ಅಚ್ಚ ಕನ್ನಡದ ಪದಗಳು, ನಮ್ಮ ಹಿಂದ ದಾಸ ಸಾಹಿತ್ಯ ಇರ್ಬೋದು, ವಚನ ಸಾಹಿತ್ಯ ಇರ್ಬೋದು, ಇವುಗಳನ್ನು ನಾವು ನೋಡಿದಾಗ ಅದರಲ್ಲಿ ತ್ರಿಪದಿನೇ ಇರಲಿ, ಚೌಪದಿನೇ ಇರಲಿ, ಷಟ್ಪದಿನೇ ಇರಲಿ, ಎಲ್ಲದರಲ್ಲೂ ಕೂಡ ನಾವು ನೋಡಿದಾಗ ನಮ್ಮ ಕನ್ನಡತನ ಅನ್ನುವಂಥದ್ದು ಅಲ್ಲಿ ಎದ್ದು ಕಾಣಿಸುತ್ತೆ.
ಹ್ಮ್ ಹ್ಮ್
ಆ ಶೈಲಿಯೊಳಗೆ ನಮ್ಮ ಈ ಪಠ್ಯ ಪುಸ್ತಕಗಳು ಈ ಕನ್ನಡತನಕ್ಕೆ ಪ್ರೇರೇಪಣೆ ಕೊಡ್ತಕ್ಕಂತಹ ಕೆಲಸ ಆಗಬೇಕಾಗಿದೆ.
ಹ್ಮ್
ಶಿಕ್ಷಕರ ಜವಾಬ್ದಾರಿ ತುಂಬ ಇದೆ. ಆ ನಿಟ್ಟಿನಲ್ಲಿ ಮಾಡಿದರೆ ಮಾತ್ರ ತಾವು ಹೇಳಿದಂತೆ ಈ ವಾತಾವರಣ, ಕನ್ನಡಮಯ ವಾತಾವರಣ ಅಥವಾ ಪರಿಸರ ಸೃಷ್ಟಿಯಾಗೋದಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಹ್ಮ್ ಹ್ಮ್ ಹ್ಮ್
ಭಾಳಷ್ಟು ಜನ ಆಂಗ್ಲ ಮಾಧ್ಯಮಕ್ಕೆ ಮರಳಾಗ್ತಾ ಇದ್ದಾರೆ.
ಹ್ಮ್
ಭಾಳಷ್ಟು ಜನ ಹೇಳ್ತಾರೆ ಕನ್ನಡ ಅನ್ನದ ಭಾಷೆ ಅಂತ.
ಹ್ಮ್
ಅನ್ನದ ಭಾಷೆ ಈಗ ಅನ್ನದ ಭಾಷೆ, ಕನ್ನಡ ಅನ್ನದ ಭಾಷೆ, ಅನ್ನಲಾರದ ಭಾಷೆ ಅಂತ.
ಓ
ಕನ್ನಡ ಮಾತಾಡಿದರೆ ಏನೋ ಒಂಥರ ಕೀಳಾಗಿ ಕಾಣ್ತಾರಪ್ಪ ನಮ್ಮನ್ನು ಅನ್ನುವಂಥದ್ದು.
ಹ್ಮ್ ಹ್ಮ್
ನಾವು ಭಾಳಷ್ಟು ಸಂದರ್ಶನಗಳನ್ನು ನೋಡಿದಾಗ ಸಂದರ್ಶನದಲ್ಲಿ ಆ್ಯಂಡ್, ಸೋ ಇಂಥ ಒಂದು ನಾಲ್ಕೈದು ಪದಗಳನ್ನು ಬಳಸಿಬಿಟ್ರೆ ತಾವೇನೋ ದೊಡ್ಡದಾಗಿ ಪ್ರತಿಷ್ಠೆ ಅಂದರೆ ನಾವೇನೋ ಸಾಧನೆ ಮಾಡಿದ್ದೀವಿ ಅನ್ನುವಂಥದ್ದನ್ನು ಹೇಳೋದಕ್ಕೆ ಹೊರಟಿದ್ದಾರೇನೋ ಅನ್ನುವಂಥ ಒಂದು ಭಾವನೆ ಮೂಡುತ್ತದೆ ಅವರಿಗೆ.
ಪ್ರತಿಷ್ಠೆ. ಹ್ಮ್
ಆ್ಯಕ್ಚುಯಲ್ ಇಂಗ್ಲೀಷ್ನಲ್ಲಿ ಮಾತಾಡಬೇಕಾದಾಗ ಕೂಡ ಆ್ಯನ್ ಎಲ್ಲಿ ಬಳಸಬೇಕು, ಆ ಎಲ್ಲಿ ಬಳಸಬೇಕು ಅದು ಗೊತ್ತಿರಗಿಲ್ಲ.
ಹ್ಮ್
ಕೆಲವೊಂದು ಸಾರಿ ಸುಮ್ಮನೆ ಮಾತಾಡ್ತಿರ್ತಾರೆ. ಬ್ಲೈಂಡಾಗಿ ಮಾತಾಡೋದಕ್ಕಿಂತ ಕರೆಕ್ಟಾಗಿ ಮಾತಾಡಲಿ, ಇಲ್ಲ ನೆಟ್ಟಿಗೆ ನಮ್ಮ ಕನ್ನಡದಲ್ಲೇ ಮಾತಾಡಲಿ.
ಹ್ಮ್
ಮತ್ತೊಂದು ಅತ್ಯಂತ ಡೇಂಜರ್ ನನಗೆ ಅನ್ಸೋದೇನೆಂದರೆ ಮೊಬೈಲ್ ಕನ್ನಡ. ಮೊಬೈಲ್ ಕನ್ನಡ ನಮ್ಮ ಕನ್ನಡ ಭಾಷೆ ಮಾತ್ರ ಕನ್ನಡ, ಲಿಪಿ ಇಂಗ್ಲೀಷಿನ ಇರ್ತವೆ.
ಹ್ಮ್ ಹ್ಮ್
ಅದು ನಮ್ಮ ಭಾಷೆಗೆ ಅತ್ಯಂತ ಮಾರಕ ಅನ್ನುವಂಥದ್ದನ್ನು ನಾನಿಲ್ಲಿ ನಮ್ಮ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೊಬೈಲ್ನಲ್ಲಿ ಬೇರೆ ಏನೋ ಒಂದು ಭಾಷೆ ಕನ್ನಡ, ನಾನು NANU ನಾನು, ಅದನ್ನು ಮಾತಾಡೋ ಬದಲು, ಅದನ್ನು ಬರೆಯೋ ಬದಲಾಗಿ ನಮ್ಮ ನುಡಿಯನ್ನೇ ಹಾಕೊಳ್ಳಿ, ಅಥವಾ ಯಾವುದೋ ಒಂದು ಕನ್ನಡ ಲಿಪಿಗಳನ್ನೇ ನಾವು
ಹ್ಮ್ ಹ್ಮ್ ಹೌದು. ಕನ್ನಡ ಅಲ್ಲ, ಕನ್ನಡ ಅದು ಇಂಗ್ಲಿಷ್ ಅಕ್ಷರಗಳನ್ನ ಬಳಸ್ಕೊಂಡು ಕನ್ನಡ ಬರೆಯೋದಕ್ಕಿಂತ ಕನ್ನಡ ಅಕ್ಷರಗಳೇ ಇವೆ.
ಬಳಸಿಬಿಟ್ರೆ ಆಗೋಯ್ತಲ್ಲ. ಅದೇ ಲಿಪಿಗಳನ್ನು ಬಳಸಿದ್ರೆ ನಮ್ಮ ಕನ್ನಡ ಉಳಿತದೆ ಮತ್ತು ಬೆಳೀತದೆ ಅನ್ನುವಂಥದ್ದು ನನ್ನ ಭಾವನೆ.
ಹ್ಮ್ ಹ್ಮ್ ಹ್ಮ್
ಈಗ ಶಿಕ್ಷಕರು ಹೇಳೋದಕ್ಕಿಂತ ಹೆಚ್ಚಿಗೆ ಮೊಬೈಲ್ನೇ ಬಹಳಷ್ಟು ಕಲಿಸ್ತಕ್ಕಂತಹ ಒಂದು ವಾತಾವರಣ ಇದೆ.
ಹ್ಮ್ ಹ್ಮ್ ಹೌದು ಹೌದು ಹೌದು, ವಾತಾವರಣ ಬದಲಾವಣೆ ಆಗಿದೆ.
ಹಾಗಾಗಿ ಮೊಬೈಲ್ ಕನ್ನಡ ಏನಾಗಬೇಕಾಗಿದೆ ಅಂದರೆ ಅಚ್ಚ ಕನ್ನಡದ ಲಿಪಿಗಳಲ್ಲಿ ಅದು ಸಂಭಾಷಣೆಯಲ್ಲಿ ತೊಡಗಿದರೆ ಬಹುಶಃ ಈ ಕನ್ನಡ ಮತ್ತಷ್ಟು ಬೆಳೆಯುತ್ತೆ ಅನ್ನುವಂಥದ್ದು ನನ್ನ ಭಾವನೆ.
ಹ್ಮ್ ಹಾ ಹೌದು. ಹ್ಮ್. ಆನಂತರ ಈ ನಿಮ್ಮ ಪುಸ್ತಕಗಳು ಸುಮಾರು 23 ಪುಸ್ತಕಗಳನ್ನು ಇವೆ, ಒಂದು 5-6 ತಮ್ಮ ಸಂಪಾದಿತ ಕೃತಿಗಳಿವೆ. ಆನಂತರ ಪಾರಂಪರಿಕ ಕಸುಬುಗಳು, ಅದು ಬಹಳ ಆಶ್ಚರ್ಯ ತರುವಂಥದ್ದು, ಹೆಮ್ಮೆ ತರುವಂಥದ್ದು. ಯಾಕಂದರೆ ಅದಕ್ಕೊಂದು ಉದಾಹರಣೆ ಹೇಳ್ಬೇಕಂದ್ರೆ, ದಕ್ಷಿಣ ಕರ್ನಾಟಕದೊಳಗೆ ಯಕ್ಷಗಾಯನವನ್ನು ಅಂತಾರಾಷ್ಟ್ರೀಯ ಮಟ್ಟದವರೆಗೆ ಒಯ್ದರು. ಅದಕ್ಕಿಂತಲೂ ಗಟ್ಟಿಯಾಗಿರ್ತಕ್ಕಂತಹ ನಮ್ಮ ದೊಡ್ಡಾಟ ಸಣ್ಣಾಟ ಶ್ರೀಕೃಷ್ಣ ಪಾರಿಜಾತ ನಮ್ಮ ಹಿರಿಯರಳಿಹಳ್ಳಿಯಲ್ಲಿ ದುರ್ಗಪ್ಪ ಜಗ್ಗಲ್ ಅಂತಕ್ಕಂಥವ್ರು ಇಡೀ ಇಬ್ಬರೇ ಪಾತ್ರಧಾರಿಗಳ ಮೂಲಕ ಬೆಳ್ಳ ತನಕ ನಾಟಕವನ್ನು ಮಾಡ್ತಕ್ಕಂಥ ಕಲೆ ಶ್ರೀಕೃಷ್ಣ ಪಾರಿಜಾತ. ಇಂಥ ಕಲೆಗಳು ಇವತ್ತೇನಾಗ್ಯವೆ ಅಂದರೆ ನಾವು ಅವನ ಬೆಳೆಸದೇ ಇರುವ ಕಾರಣಕ್ಕಾಗಿ ಮೂಲೆ ಗುಂಪಾಗಿದೆ. ಅಲ್ಲಿ ದಕ್ಷಿಣ ಕನ್ನಡದೊಳಗೆ ಹೋದರೆ ಶಾಲೆಯಲ್ಲಿ ಸಣ್ಣ ಮಕ್ಕಳಿಗೆ ಯಕ್ಷಗಾನವನ್ನು ಕಲಿಸ್ತಾರೆ. ನಮ್ಮ ಭಾಗದೊಳಗ ಈ ದೊಡ್ಡಾಟ ಸಣ್ಣಾಟದ ಮೂಲಕನೇ ಕನ್ನಡ ಬೆಳವಣಿಗೆಯನ್ನು ಮಾಡ್ಬೋದಲ್ಲ, ಯಾಕೆ ಶಾಲೆಯಲ್ಲಿ ನಡೀತಾ ಇಲ್ಲ, ಯಾಕೆ ಅದ್ರ ಬಗ್ಗೆ ಮೇಷ್ಟ್ರು ಆಸಕ್ತಿಯನ್ನು ತೋರ್ತಾ ಇಲ್ಲ? ಇದೆಲ್ಲದನ್ನ ಇದೇ ಮಾರ್ಗದಲ್ಲಿ ಹೋಗ್ತಕ್ಕಂಥ ನಮ್ಮ ಕಸುಬುಗಳನ್ನ ನೀವು ಪಾರಂಪರಿಕ ಕಸುಬುಗಳು ಅಂತಕ್ಕಂಥ ಶೀರ್ಷಿಕೆ ಮೇಲೆ ಆ ಪುಸ್ತಕವನ್ನು ತಂದದ್ದಕ್ಕೆ ಇವತ್ತೆಲ್ಲವೂ ಜೀವಂತಿಕೆಯನ್ನು ಉಳಿಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಈ ಮೂಲಕ ತಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.